Hello everyone, welcome to my YouTube channel. ಇವತ್ತಿನ ಎಪಿಸೋಡ್ ಬಿಗ್ ಬಾಸ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಬಿಗ್ ಬಾಸ್ ಅವರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ಈ ವಾರ ಮನೆ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಿದೆ. ಅದರಲ್ಲಿ ಅರ್ಹತೆ ಇಲ್ಲದ ಸದಸ್ಯರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕು ಅಂತ ಬಿಗ್ ಬಾಸ್ ಹೇಳ್ತಾರೆ. ಸೊ ಈ ಆಟದಿಂದ ಹೊರಗಡೆ ಇಡೋ ಅಧಿಕಾರ ಬಂದು ಈಗ ಹೊಸದಾಗಿ ಬಂದಿರುವ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ಗೆ ಕೊಟ್ಟಿದ್ದಾರೆ, ಯಾರು ಕ್ಯಾಪ್ಟನ್ ಆಗಬಾರ್ದು ಅಂತ. ಸೊ ಆಗ ಮೂರು ಜನ ಬಂದು ಅಶ್ವಿನಿ ಮೇಡಮ್ ಅವರು ಕ್ಯಾಪ್ಟನ್ ಆಗಬಾರ್ದು ಅಂತ ಹೇಳ್ತಾರೆ. ರಘು ಅವರು ಹೇಳ್ತಾರೆ, ಯಾವಾಗಲೂ ನಾನು ನಾನು ಅಂತ ಎಲ್ಲ ಕಡೆ ಹೇಳ್ಕೊಂಡು ಇರ್ತಾರೆ. ಫಸ್ಟ್ ಕ್ಯಾಪ್ಟನ್ ಅವ್ರೇನಾದರೂ ಆಗಿಬಿಟ್ರೆ, ಅವ್ರಿಗೇನಾದರೂ ಸಿಕ್ಬಿಟ್ರೆ ಅಂತೂ ತುಂಬಾ ಡಾಮಿನೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಈ ಕಡೆ ಮೂರು ಜನ ಮಾತಾಡ್ತಾ ಇರಬೇಕಾದ್ರೆ ರಾಶಿ ಅವರು ಹೇಳ್ತಾರೆ, ನಾವೇ ಅವ್ರನ್ನ ಸ್ಟಾರ್ ಮಾಡೋದು ಬೇಡ, ಅವ್ರನ್ನ ಸ್ಟಾರ್ ಮಾಡೋದು ಬೇಡ ಅಂತ. ಅಶ್ವಿನಿ ಅವರಿಗೆ ತುಂಬಾ ತುಂಬಾ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಆಮೇಲೆ ಅಲ್ಲಿಂದ ಅಳ್ತಾ ಹೇಳ್ತಾರೆ, ರೇಸಲ್ಲಿ ಬಿಟ್ಟಿಲ್ಲ ಅಂದರೆ ಯಾವುದು ಕುದುರೆ ಗಟ್ಟಿ ಅಂತ ಹೇಗೆ ಗೊತ್ತಾಗುತ್ತೆ? ಬಿಗ್ ಬಾಸ್ ಮನೆಯಲ್ಲಿ ಅವಮಾನಗಳಾದಾಗ ಅದನ್ನು ಮರೆಯೋದಕ್ಕೂ ಸಾಧ್ಯ ಇಲ್ಲ, ಅದನ್ನು ಮರೆತು ಮುಂದೆ ಹೋಗೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಅಳ್ತಾ ಇರ್ತಾರೆ. ಆ್ಯಂಡ್ ಈ ಪ್ರೋಮೋ ನೋಡಿದ ಮೇಲಂತೂ ಒಂದಂತೂ ಅರ್ಥ ಆಗಿದೆ, ಏನಂದರೆ ಈ ಕರ್ಮ ಅನ್ನೋದು ಕಾಣೋದಿಲ್ಲ, ಆದರೆ ಖಂಡಿತವಾಗ್ಲಿಯೂ ಕಾಡುತ್ತೆ. ಯಾವುದರಿಂದ ಬೇಕಾದರೂ ನೀವು ತಪ್ಪಿಸ್ಕೋಬಹುದು, ಆದರೆ ನೀವು ಮಾಡಿರುವ ಕರ್ಮಗಳಿಂದ ನೀವು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಂತ ಇದರಲ್ಲಿನೇ ಗೊತ್ತಾಗುತ್ತೆ. ಯಾಕಂದರೆ ನಿನ್ನೆ ಎಪಿಸೋಡಲ್ಲಿ ಜಾನ್ವಿ ಅವರು ಕಣ್ಣೀರು ಹಾಕ್ತಾಯಿದ್ರು, ಇವತ್ತು ಅಶ್ವಿನಿ ಗೌಡ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಅವರು ಮಾಡಿದ ಮಾಡಿರುವಂಥ ಕರ್ಮಗಳು. ಈ ಬಿಗ್ ಬಾಸ್ ಮನೆಯಲ್ಲಿ ಇವರು ಆಡಿದಂಥ ಆಟಗಳು ಇರ್ಬೋದು, ತೋರಿಸಿದಂಥ ದರ್ಪ ಇರ್ಬೋದು, ದುರಹಂಕಾರದ ಮಾತುಗಳಿರ್ಬೋದು, ಒಬ್ಬ ವ್ಯಕ್ತಿನ ಕೆಳಗೆ ಹಾಕಿ ನೋಡಿದಂಥ ಇರ್ಬೋದು, ಪ್ರತಿಯೊಂದು ಕೂಡ ಮ್ಯಾಟರ್ ಆಗುತ್ತೆ. ಇವಾಗ ಕರ್ಮ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಆದರೂ ಕೂಡ ರಕ್ಷಿತಾ ಶೆಟ್ಟಿ ವಿಷಯದಲ್ಲಿ ತುಂಬಾ ಚೀಪಾಗಿ ನೋಡಿಕೊಂಡ್ರು. ಸೊ ಅದೇ ಒಂದು ವಿಷಯ ಇವರನ್ನ ಇವಾಗ ಯಾವ ಲೆವೆಲ್ಗೆ ಕಾಡ್ತಿದೆ ಅಂದರೆ ಇವರೆಲ್ಲ ಕಣ್ಣೀರು ಕೂಡ ಹಾಕ್ತಾ ಇದ್ದಾರೆ. ಜೊತೆಗೆ ಇವಾಗ ಕ್ಯಾಪ್ಟನ್ಸಿ ಓಟದಿಂದ ಕೂಡ ಆಚೆ ಇಟ್ಟಿದ್ದಾರೆ. ಇವತ್ತಿನ ಎಪಿಸೋಡ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಸೀಸನ್ನ ಫಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಇದು. ಸೊ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ನೋಡೋಣ ಇವತ್ತಿನ ಎಪಿಸೋಡ್ನಲ್ಲಿ. ಆಮೇಲೆ ಆ ವ್ಯಕ್ತಿ ಕ್ಯಾಪ್ಟನ್ಸಿ ಹೆಂಗೆ ನಿಭಾಯಿಸ್ತಾರೆ ಅಂತ ಈ ವಾರ ನೋಡ್ಬೋದು. ಧನ್ಯವಾದಗಳು.